ಬಜೆಟ್ ಮಂಡಿಸಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಇರುತ್ತೆ. ಆದರೆ ಬಜೆಟ್ ಮಂಡನೆ ಆಗುವಂಥ ಕೆಲವೇ ಸೆಕೆಂಡ್ಗಳಲ್ಲಿ ಗ್ರಾಹಕರಿಗೆ ಶಾಕ್ ಎದುರಾಗ್ತಾ ಇದೆ. ಅದು ಹಾಲಿನ ವಿಚಾರವಾಗಿ. ನಂದಿನಿ ಹಾಲು ಲೀಟರ್ಗೆ ಐದು ರೂಪಾಯಿ ಏರಿಕೆ ಆಗೋದು ನಿಶ್ಚಿತವಾಗಿದೆ. ಖುದ್ದು kmf ಅಧ್ಯಕ್ಷ bheema naik Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿಯೋದರ ಒಳಗೆ ದರ ಹೆಚ್ಚಳ ಆಗುತ್ತೆ, ನಮ್ಮ ನಿರ್ಧಾರ ಆಗಿದೆ, ಸಿಎಂ ಗಮನಕ್ಕೆ ಆ ನಿರ್ಧಾರವನ್ನ ತಂದಿದ್ದೀವಿ. ದರ ಏರಿಕೆ ಪ್ರಮಾಣವನ್ನ ಹೆಚ್ಚಿಸೋದು ಬಿಡೋದು ಸಿಎಂ ಸಿದ್ದರಾಮಯ್ಯ ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತೇಳಿ Republic Kannada ಕ್ಕೆ bheema naik ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಈ ವಿಚಾರವಾಗಿ ಕೇಳಿ.
ಹಾಲಿನ ದರದ ವಿಚಾರವಾಗಿ ಬಂದಾಗ ದರ ಏರಿಕೆ ಆಗೋದು ಗ್ಯಾರಂಟಿ. ಎಷ್ಟು ಎಷ್ಟು ಪ್ರಸ್ತಾವನೆ ಇತ್ತು, ಎಷ್ಟು ಏರಿಕೆ ಮಾಡ್ತೀರಾ, ಯಾವಾಗ ಮಾಡ್ತೀರಾ?
ಖಂಡಿತ ನೋಡಿ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಹಾಲು ಉತ್ಪಾದಕರು ಏನಿದ್ದಾರೆ ರೈತರು, ಅವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಸೊ ಅವರಿಗೆ ಆ ಕೊಡ್ತಕ್ಕಂಥ ದರ ಅವರಿಗೆ ವರ್ಕೌಟ್ ಆಗ್ತಾ ಇಲ್ಲ, ರೈತರು ಕಷ್ಟದಲ್ಲಿರೋದ್ರಿಂದ. ಸೊ ನಾವು ಬೇರೆ ರಾಜ್ಯಕ್ಕಿಂತ ನಮ್ಮ ರಾಜ್ಯಕ್ಕೆ ಹೋಲಿಸಿದ್ರೆ ನಾವು ಭಾಳ ಕಡಿಮೆ ರೇಟಿಗೆ ಹಾಲನ್ನು ನಾವು ಮಾರ್ಕೆಟಿಂಗ್ ಮಾಡ್ತಿರೋದು. ಸೊ ನಾವು ಇವತ್ತು ಒಂದು ಲೀಟ್ರ್ ಹಾಲು ಎಷ್ಟು ಕೊಡ್ತಾ ಇದ್ದೀವಿ? ನಲವತ್ತೆರಡು ರೂಪಾಯಿ. ಸೊ ಗುಜರಾತಲ್ಲಿ ಎಷ್ಟಿದೆ? ಐವತ್ತಾರು ರೂಪಾಯಿ ಇದೆ. ಗುಜರಾತಿಗೆ ನಮಗೆ ಹೋಲಿಸಿದ್ರೆ ಎಷ್ಟು ಕ ಎಷ್ಟಾಯಿತು ಕಡಿಮೆ? ನಾವು ಹದಿನಾಲ್ಕು ರೂಪಾಯಿ ಕಡಿಮೆಯಲ್ಲಿದ್ದೀವಿ. ಸೊ ಹಾಗಾಗಿ ನೀವು ಆಂಧ್ರ ನೋಡಿದ್ರೆ ಐವತ್ನಾಲ್ಕು ಇದೆ, ತೆಲಂಗಾಣ ಐವತ್ನಾಲ್ಕು ರೂಪಾಯಿ ಇದೆ, ಮಹಾರಾಷ್ಟ್ರ ಐವತ್ತಾರು ರೂಪಾಯಿ ಇದೆ, ಡೆಲ್ಲಿ ಐವತ್ತಾರು ರೂಪಾಯಿ ಇದೆ. ಸೊ ಹಾಗಾಗಿ ಇಡೀ ದೇಶದಲ್ಲಿ ಅತಿ ಕಡಿಮೆ ರೇಟಲ್ಲಿ ಪ್ರಕ್ರಿಯೆ ಮಾಡ್ತಕ್ಕಂಥ ಸಂಸ್ಥೆ ನಮ್ಮ kmf. ನಾವು ಹಾಗ ಹಾಗಾಗಿ ಮತ್ತು ಕಡಿಮೆ ರೇಟಲ್ಲೇ ನಾವು ಮಾರಾಟ ಮಾಡ್ತೀವಿ. ಸೊ ಹಾಗಾಗಿ ಐದು ರೂಪಾಯಿ ಹೆಚ್ಚು ಮಾಡಿದರೆ ಏನು ಸಮಸ್ಯೆ ಆಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಪ್ರಸ್ತಾವನೆ ಎಷ್ಟಿತ್ತು ಸರ್?
ಹತ್ತು ರೂಪಾಯಿ ಕೊಡಬೇಕನ್ನೋದು ರೈತರ ಪ್ರಸ್ತಾವನೆ ಇದೆ. ಆ ಪ್ರಸ್ತಾವನೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋ ಪ್ರಸ್ತಾವನೆಯನ್ನು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಸಾಹೇಬರು ಮತ್ತು ನಮ್ಮ ವೆಂಕಟೇಶ್ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋದನ್ನು ನಾವು ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
ಸರ್, ಲೀಟರ್ ಮೇಲೆ ಐದು ರೂಪಾಯಿ, ಅರ್ಧ ಲೀಟರ್ ಮೇಲೆ ಐದು ರೂಪಾಯಿ? ಈಗ ಒಂದು ಲೀಟರ್ಗೆ ಐದು ರೂಪಾಯಿ ಆಯಿತು ಅಂದರೆ ಇದು ಯಾವಾಗ ಚಾಲ್ತಿಗೆ ಬರುತ್ತೆ?
ಒಂದು ಲೀಟ್ರಿಗೆ ಐದು ರೂಪಾಯಿ. ಸೊ ಈಗ ಈ ಅಧಿವೇಶನ ಮುಗಿಯೋದ್ರೊಳಗಡೆನೆ ಚಾಲ್ತಿ ಬರ್ಬೋದು, ಇಲ್ಲ ಅಧಿವೇಶನ ಆದಮೇಲೆ ಚಾಲ್ತಿ ಆಗ್ಬೋದು. ಸೊ ಮುಖ್ಯಮಂತ್ರಿಯವರು ಏನು ತೀರ್ಮಾನ ತೊಗೊಳ್ತಾರೆ ಅದಕ್ಕೆ ನಾವು.
ಈ ಐದು ರೂಪಾಯಿ ಹೆಚ್ಚುವರಿ ಆಗುತ್ತಲ್ಲ ಸರ್, ಅದು kmf ಆದಾಯಕ್ಕೆ ಬರುತ್ತಾ ಅಥವಾ ರೈತರಿಗೆ ಹೋಗುತ್ತಾ?
ಇಲ್ಲ ಇಲ್ಲ, ಅದು ನೇರವಾಗಿ ರೈತರಿಗೆ ಹೋಗುತ್ತೆ. ಕೆ ಎಮ್ ಎಫಿಗೆ ಆಗಲಿ ಯೂನಿಯನಿಗಾಗಲಿ ಯಾರಿಗೂ ಹೋಗಲ್ಲ, ಅದು ರೈತರಿಗೆ ಹೋಗ್ತದೆ ನೇರವಾಗಿ.
ರೈತರಿಗೆ. ಈಗ ನಲವತ್ತ ಎರಡು ಇರೋದು ನಲವತ್ತ ಏಳು, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಆಗ್ಬೋದು.
ನಾನು ಐದು ರೂಪಾಯಿ ಮಾಡಬೇಕನ್ನೋದು ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಮುಖ್ಯಮಂತ್ರಿಯವರು ಎಷ್ಟು ಜಾಸ್ತಿ ಮಾಡ್ತಾರೆ ಅದನ್ನು ಏನು ತೀರ್ಮಾನ ಆಗುತ್ತೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
Done sir, thank you.
Thank you.
ಇವಿಷ್ಟಾಗಿತ್ತು ಅಧ್ಯಕ್ಷರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ Abhishek B V, Republic Kannada, Bengaluru.
Budget ಮಂಡಿಸಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಇರುತ್ತೆ. ಆದರೆ ಬಜೆಟ್ ಮಂಡನೆ ಆಗುವಂಥ ಕೆಲವೇ ಸೆಕೆಂಡ್ಗಳಲ್ಲಿ ಗ್ರಾಹಕರಿಗೆ ಶಾಕ್ ಎದುರಾಗ್ತಾ ಇದೆ. ಅದು ಹಾಲಿನ ವಿಚಾರವಾಗಿ.
ನಂದಿನಿ ಹಾಲು ಲೀಟರ್ಗೆ ಐದು ರೂಪಾಯಿ ಏರಿಕೆ ಆಗೋದು ನಿಶ್ಚಿತವಾಗಿದೆ. ಖುದ್ದು kmf ಅಧ್ಯಕ್ಷ bheema naik Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿಯೋದರ ಒಳಗೆ ದರ ಹೆಚ್ಚಳ ಆಗುತ್ತೆ, ನಮ್ಮ ನಿರ್ಧಾರ ಆಗಿದೆ, ಸಿಎಂ ಗಮನಕ್ಕೆ ಆ ನಿರ್ಧಾರವನ್ನ ತಂದಿದ್ದೀವಿ. ದರ ಏರಿಕೆ ಪ್ರಮಾಣವನ್ನ ಹೆಚ್ಚಿಸೋದು ಬಿಡೋದು ಸಿಎಂ ಸಿದ್ದರಾಮಯ್ಯ ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ bheema naik ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಈ ವಿಚಾರವಾಗಿ ಕೇಳಿ.
ಹಾಲಿನ ದರದ ವಿಚಾರವಾಗಿ ಬಂದಾಗ ದರ ಏರಿಕೆ ಆಗೋದು ಗ್ಯಾರಂಟಿ. ಎಷ್ಟು ಎಷ್ಟು ಪ್ರಸ್ತಾವನೆ ಇತ್ತು, ಎಷ್ಟು ಏರಿಕೆ ಮಾಡ್ತೀರಾ, ಯಾವಾಗ ಮಾಡ್ತೀರಾ?
ಖಂಡಿತ ನೋಡಿ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಹಾಲು ಉತ್ಪಾದಕರು ಏನಿದ್ದಾರೆ ರೈತರು, ಅವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಸೊ ಅವರಿಗೆ ಆ ಕೊಡ್ತಕ್ಕಂಥ ದರ ಅವರಿಗೆ ವರ್ಕೌಟ್ ಆಗ್ತಾ ಇಲ್ಲ. ರೈತರು ಕಷ್ಟದಲ್ಲಿರೋದ್ರಿಂದ ಸೊ ನಾವು ಬೇರೆ ರಾಜ್ಯಕ್ಕಿಂತ ನಮ್ಮ ರಾಜ್ಯಕ್ಕೆ ಹೋಲಿಸಿದ್ರೆ ನಾವು ಭಾಳ ಕಡಿಮೆ ರೇಟಿಗೆ ಹಾಲನ್ನು ನಾವು ಮಾರ್ಕೆಟಿಂಗ್ ಮಾಡ್ತಿರೋದು. ಸೊ ನಾವು ಇವತ್ತು ಒಂದು ಲೀಟ್ರ್ ಹಾಲು ಎಷ್ಟು ಕೊಡ್ತಾ ಇದ್ದೀವಿ? ನಲವತ್ತೆರಡು ರೂಪಾಯಿ. ಸೊ ಗುಜರಾತಲ್ಲಿ ಎಷ್ಟಿದೆ? ಐವತ್ತಾರು ರೂಪಾಯಿ ಇದೆ. ಗುಜರಾತಿಗೆ ನಮಗೆ ಹೋಲಿಸಿದ್ರೆ ಎಷ್ಟು ಕ ಎಷ್ಟಾಯಿತು ಕಡಿಮೆ? ನಾವು ಹದಿನಾಲ್ಕು ರೂಪಾಯಿ ಕಡಿಮೆಯಲ್ಲಿದ್ದೀವಿ. ಸೊ ಹಾಗಾಗಿ ಆ ನೀವು ಆಂಧ್ರ ನೋಡಿದ್ರೆ ಐವತ್ನಾಲ್ಕು ಇದೆ, ತೆಲಂಗಾಣ ಐವತ್ನಾಲ್ಕು ರೂಪಾಯಿ ಇದೆ, ಮಹಾರಾಷ್ಟ್ರ ಐವತ್ತಾರು ರೂಪಾಯಿ ಇದೆ, ಡೆಲ್ಲಿ ಐವತ್ತಾರು ರೂಪಾಯಿ ಇದೆ. ಸೊ ಹಾಗಾಗಿ ಇಡೀ ದೇಶದಲ್ಲಿ ಅತಿ ಕಡಿಮೆ ರೇಟಲ್ಲಿ ಪ್ರಕ್ರಿಯೆ ಮಾಡ್ತಕ್ಕಂಥ ಸಂಸ್ಥೆ ನಮ್ಮ ಕೆ ಎಮ್ ಎಫ್. ನಾವು ಆಗ ಹಾಗಾಗಿ ಮತ್ತು ಕಡಿಮೆ ರೇಟಲ್ಲೇ ನಾವು ಮಾರಾಟ ಮಾಡ್ತೀವಿ. ಸೊ ಹಾಗಾಗಿ ಐದು ರೂಪಾಯಿ ಹೆಚ್ಚು ಮಾಡಿದರೆ ಏನು ಸಮಸ್ಯೆ ಆಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಪ್ರಸ್ತಾವನೆ ಎಷ್ಟಿತ್ತು ಸರ್?
ಹತ್ತು ರೂಪಾಯಿ ಕೊಡಬೇಕನ್ನೋದು ರೈತರ ಪ್ರಸ್ತಾವನೆ ಇದೆ. ಆ ಪ್ರಸ್ತಾವನೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋ ಪ್ರಸ್ತಾವನೆಯನ್ನು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಸಾಹೇಬರು ಮತ್ತು ನಮ್ಮ ವೆಂಕಟೇಶ್ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋದನ್ನು ನಾವು ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
ಸರ್, ಲೀಟರ್ ಮೇಲೆ ಐದು ರೂಪಾಯಿ, ಅರ್ಧ ಲೀಟರ್ ಮೇಲೆ ಐದು ರೂಪಾಯಿ? ಈಗ ಒಂದು ಲೀಟರ್ಗೆ ಐದು ರೂಪಾಯಿ ಆಯಿತು ಅಂದರೆ ಇದು ಯಾವಾಗ ಚಾಲ್ತಿಗೆ ಬರುತ್ತೆ?
ಒಂದು ಲೀಟ್ರಿಗೆ ಐದು ರೂಪಾಯಿ. ಸೊ ಈಗ ಈ ಅಧಿವೇಶನ ಮುಗಿಯೋದ್ರೊಳಗಡೆನೆ ಚಾಲ್ತಿ ಬರ್ಬೋದು, ಇಲ್ಲ ಅಧಿವೇಶನ ಆದಮೇಲೆ ಚಾಲ್ತಿ ಆಗ್ಬೋದು. ಸೊ ಮುಖ್ಯಮಂತ್ರಿಯವರು ಏನು ತೀರ್ಮಾನ ತೊಗೊಳ್ತಾರೆ ಅದಕ್ಕೆ ನಾವು
ಈ ಐದು ರೂಪಾಯಿ ಹೆಚ್ಚುವರಿ ಆಗುತ್ತಲ್ಲ ಸರ್, ಅದು ಕೆ ಎಮ್ ಎಫ್ ಆದಾಯಕ್ಕೆ ಬರುತ್ತಾ ಅಥವಾ ರೈತರಿಗೆ ಹೋಗುತ್ತಾ?
ಇಲ್ಲ ಇಲ್ಲ ಅದು ನೇರವಾಗಿ ರೈತರಿಗೆ ಹೋಗುತ್ತೆ. ಕೆ ಎಮ್ ಎಫಿಗೆ ಆಗಲಿ ಯೂನಿಯನಿಗಾಗಲಿ ಯಾರಿಗೂ ಹೋಗಲ್ಲ, ಅದು ರೈತರಿಗೆ ಹೋಗ್ತದೆ ನೇರವಾಗಿ.
ಈಗ ನಲವತ್ತ ಎರಡು ಇರೋದು ನಲವತ್ತ ಏಳು, ಇನ್ನೊಂದು ಹದಿನೈದು ಇಪ್ಪತ್ತಿಂದಲೇ ಆಗ್ಬೋದು.
ನಾನು ಐದು ರೂಪಾಯಿ ಮಾಡಬೇಕನ್ನೋದು ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಮುಖ್ಯಮಂತ್ರಿಯವರು ಎಷ್ಟು ಜಾಸ್ತಿ ಮಾಡ್ತಾರೆ ಅದನ್ನು ಏನು ತೀರ್ಮಾನ ಆಗುತ್ತೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
Done sir, thank you.
Thank you.
ಇವಿಷ್ಟಾಗಿತ್ತು ಅಧ್ಯಕ್ಷರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ Abhishek B V, Republic Kannada, Bengaluru.
Budget ಮಂಡಿಸಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಇರುತ್ತೆ. ಆದರೆ ಬಜೆಟ್ ಮಂಡನೆ ಆಗುವಂತ ಕೆಲವೇ ಸೆಕೆಂಡ್ಗಳಲ್ಲಿ ಗ್ರಾಹಕರಿಗೆ ಶಾಕ್ ಎದುರಾಗ್ತಾ ಇದೆ. ಅದು ಹಾಲಿನ ವಿಚಾರವಾಗಿ.
ನಂದಿನಿ ಹಾಲು ಲೀಟರ್ಗೆ ಐದು ರೂಪಾಯಿ ಏರಿಕೆ ಆಗೋದು ನಿಶ್ಚಿತವಾಗಿದೆ. ಖುದ್ದು kmf ಅಧ್ಯಕ್ಷ bheema naik Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿಯೋದರ ಒಳಗೆ ದರ ಹೆಚ್ಚಳ ಆಗುತ್ತೆ, ನಮ್ಮ ನಿರ್ಧಾರ ಆಗಿದೆ, ಸಿಎಂ ಗಮನಕ್ಕೆ ಆ ನಿರ್ಧಾರವನ್ನ ತಂದಿದ್ದೀವಿ. ದರ ಏರಿಕೆ ಪ್ರಮಾಣವನ್ನ ಹೆಚ್ಚಿಸೋದು ಬಿಡೋದು ಸಿಎಂ ಸಿದ್ದರಾಮಯ್ಯ ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ bheema naik ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಈ ವಿಚಾರವಾಗಿ ಕೇಳಿ.
ಹಾಲಿನ ದರದ ವಿಚಾರವಾಗಿ ಬಂದಾಗ ದರ ಏರಿಕೆ ಆಗೋದು ಗ್ಯಾರಂಟಿ. ಎಷ್ಟು ಎಷ್ಟು ಪ್ರಸ್ತಾವನೆ ಇತ್ತು, ಎಷ್ಟು ಏರಿಕೆ ಮಾಡ್ತೀರಾ, ಯಾವಾಗ ಮಾಡ್ತೀರಾ?
ಖಂಡಿತ ನೋಡಿ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಹಾಲು ಉತ್ಪಾದಕರು ಏನಿದ್ದಾರೆ ರೈತರು, ಅವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಸೊ ಅವರಿಗೆ ಆ ಕೊಡ್ತಕ್ಕಂಥ ದರ ಅವರಿಗೆ ವರ್ಕೌಟ್ ಆಗ್ತಾ ಇಲ್ಲ, ರೈತರು ಕಷ್ಟದಲ್ಲಿರೋದ್ರಿಂದ. ಸೊ ನಾವು ಬೇರೆ ರಾಜ್ಯಕ್ಕಿಂತ ನಮ್ಮ ರಾಜ್ಯಕ್ಕೆ ಹೋಲಿಸಿದ್ರೆ ನಾವು ಭಾಳ ಕಡಿಮೆ ರೇಟಿಗೆ ಹಾಲನ್ನು ನಾವು ಮಾರ್ಕೆಟಿಂಗ್ ಮಾಡ್ತಿರೋದು. ಸೊ ನಾವು ಇವತ್ತು ಒಂದು ಲೀಟ್ರ್ ಹಾಲು ಎಷ್ಟು ಕೊಡ್ತಾ ಇದ್ದೀವಿ? ನಲವತ್ತೆರಡು ರೂಪಾಯಿ. ಸೊ ಗುಜರಾತಲ್ಲಿ ಎಷ್ಟಿದೆ? ಐವತ್ತಾರು ರೂಪಾಯಿ ಇದೆ. ಗುಜರಾತಿಗೆ ನಮಗೆ ಹೋಲಿಸಿದ್ರೆ ಎಷ್ಟು ಕ ಎಷ್ಟಾಯಿತು ಕಡಿಮೆ? ನಾವು ಹದಿನಾಲ್ಕು ರೂಪಾಯಿ ಕಡಿಮೆಯಲ್ಲಿದ್ದೀವಿ. ಸೊ ಹಾಗಾಗಿ ಆ ನೀವು ಆಂಧ್ರ ನೋಡಿದ್ರೆ ಐವತ್ನಾಲ್ಕು ಇದೆ, ತೆಲಂಗಾಣ ಐವತ್ನಾಲ್ಕು ರೂಪಾಯಿ ಇದೆ, ಮಹಾರಾಷ್ಟ್ರ ಐವತ್ತಾರು ರೂಪಾಯಿ ಇದೆ, ಡೆಲ್ಲಿ ಐವತ್ತಾರು ರೂಪಾಯಿ ಇದೆ. ಸೊ ಹಾಗಾಗಿ ಇಡೀ ದೇಶದಲ್ಲಿ ಅತಿ ಕಡಿಮೆ ರೇಟಲ್ಲಿ ಪ್ರಕ್ರಿಯೆ ಮಾಡ್ತಕ್ಕಂಥ ಸಂಸ್ಥೆ ನಮ್ಮ kmf. ನಾವು ಆಗ ಹಾಗಾಗಿ ಮತ್ತು ಕಡಿಮೆ ರೇಟಲ್ಲೇ ನಾವು ಮಾರಾಟ ಮಾಡ್ತೀವಿ. ಸೊ ಹಾಗಾಗಿ ಐದು ರೂಪಾಯಿ ಹೆಚ್ಚು ಮಾಡಿದರೆ ಏನು ಸಮಸ್ಯೆ ಆಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಪ್ರಸ್ತಾವನೆ ಎಷ್ಟಿತ್ತು ಸರ್?
ಹತ್ತು ರೂಪಾಯಿ ಕೊಡಬೇಕನ್ನೋದು ರೈತರ ಪ್ರಸ್ತಾವನೆ ಇದೆ. ಆ ಪ್ರಸ್ತಾವನೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋ ಪ್ರಸ್ತಾವನೆಯನ್ನು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಸಾಹೇಬರು ಮತ್ತು ನಮ್ಮ ವೆಂಕಟೇಶ್ ಅಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ಮಾಹಿತಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಐದು ರೂಪಾಯಿ ಕೊಡಬೇಕನ್ನೋದನ್ನು ನಾವು ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
ಸರ್, ಲೀಟರ್ ಮೇಲೆ ಐದು ರೂಪಾಯಿ, ಅರ್ಧ ಲೀಟರ್ ಮೇಲೆ ಐದು ರೂಪಾಯಿ? ಈಗ ಒಂದು ಲೀಟರ್ಗೆ ಐದು ರೂಪಾಯಿ ಆಯಿತು ಅಂದರೆ ಇದು ಯಾವಾಗ ಚಾಲ್ತಿಗೆ ಬರುತ್ತೆ?
ಒಂದು ಲೀಟ್ರಿಗೆ ಐದು ರೂಪಾಯಿ. ಸೊ ಈಗ ಈ ಅಧಿವೇಶನ ಮುಗಿಯೋದ್ರೊಳಗಡೆನೆ ಚಾಲ್ತಿ ಬರ್ಬೋದು, ಇಲ್ಲ ಅಧಿವೇಶನ ಆದಮೇಲೆ ಚಾಲ್ತಿ ಆಗ್ಬೋದು. ಸೊ ಮುಖ್ಯಮಂತ್ರಿಯವರು ಏನು ತೀರ್ಮಾನ ತೊಗೊಳ್ತಾರೆ ಅದಕ್ಕೆ ನಾವು.
ಈ ಐದು ರೂಪಾಯಿ ಹೆಚ್ಚುವರಿ ಆಗುತ್ತಲ್ಲ ಸರ್, ಅದು kmf ಆದಾಯಕ್ಕೆ ಬರುತ್ತಾ ಅಥವಾ ರೈತರಿಗೆ ಹೋಗುತ್ತಾ?
ಇಲ್ಲ ಇಲ್ಲ, ಅದು ನೇರವಾಗಿ ರೈತರಿಗೆ ಹೋಗುತ್ತೆ.
ರೈತರು
ಕೆ ಎಮ್ ಎಫಿಗೆ ಆಗಲಿ ಯೂನಿಯನಿಗಾಗಲಿ ಯಾರಿಗೂ ಹೋಗಲ್ಲ, ಅದು ರೈತರಿಗೆ ಹೋಗ್ತದೆ ನೇರವಾಗಿ.
ಈಗ ನಲವತ್ತ ಎರಡು ಇರೋದು ನಲವತ್ತ ಏಳು, ಇನ್ನೊಂದು ಹದಿನೈದು ಇಪ್ಪತ್ತಿಂದಲೇ ಆಗ್ಬೋದು.
ನಾನು ಐದು ರೂಪಾಯಿ ಮಾಡಬೇಕನ್ನೋದು ಬೇಡಿಕೆನ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದೀವಿ. ಮುಖ್ಯಮಂತ್ರಿ ಅವ್ರು ಎಷ್ಟು ಜಾಸ್ತಿ ಮಾಡ್ತಾರೆ ಅದನ್ನು ಏನು ತೀರ್ಮಾನ ಆಗುತ್ತೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
Done sir, thank you.
Thank you.
ಇವಿಷ್ಟಾಗಿತ್ತು ಅಧ್ಯಕ್ಷರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ Abhishek B V, Republic Kannada, Bengaluru.
Budget ಮಂಡಿಸಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಇರುತ್ತೆ. ಆದರೆ ಬಜೆಟ್ ಮಂಡನೆ ಆಗುವಂತ ಕೆಲವೇ ಸೆಕೆಂಡ್ಗಳಲ್ಲಿ ಗ್ರಾಹಕರಿಗೆ ಶಾಕ್ ಎದುರಾಗ್ತಾ ಇದೆ. ಅದು ಹಾಲಿನ ವಿಚಾರವಾಗಿ.
ನಂದಿನಿ ಹಾಲು ಲೀಟರ್ಗೆ ಐದು ರೂಪಾಯಿ ಏರಿಕೆ ಆಗೋದು ನಿಶ್ಚಿತವಾಗಿದೆ. ಖುದ್ದು kmf ಅಧ್ಯಕ್ಷ bheema naik Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿಯೋದರ ಒಳಗೆ ದರ ಹೆಚ್ಚಳ ಆಗುತ್ತೆ, ನಮ್ಮ ನಿರ್ಧಾರ ಆಗಿದೆ, ಸಿಎಂ ಗಮನಕ್ಕೆ ಆ ನಿರ್ಧಾರವನ್ನ ತಂದಿದ್ದೀವಿ. ದರ ಏರಿಕೆ ಪ್ರಮಾಣವನ್ನ ಹೆಚ್ಚಿಸೋದು ಬಿಡೋದು ಸಿಎಂ ಸಿದ್ದರಾಮಯ್ಯ ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ bheema naik ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಈ ವಿಚಾರವಾಗಿ ಕೇಳಿ.
ಹಾಲಿನ ದರದ ವಿಚಾರವಾಗಿ ಬಂದಾಗ ದರ ಏರಿಕೆ ಆಗೋದು ಗ್ಯಾರಂಟಿ. ಎಷ್ಟು ಎಷ್ಟು ಪ್ರಸ್ತಾವನೆ ಇತ್ತು, ಎಷ್ಟು ಏರಿಕೆ ಮಾಡ್ತೀರಾ, ಯಾವಾಗ ಮಾಡ್ತೀರಾ?
ಖಂಡಿತ ನೋಡಿ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಹಾಲು ಉತ್ಪಾದಕರು ಏನಿದ್ದಾರೆ ರೈತರು, ಅವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಸೊ ಅವರಿಗೆ ಆ ಕೊಡ್ತಕ್ಕಂಥ ದರ ಅವರಿಗೆ ವರ್ಕೌಟ್ ಆಗ್ತಾ ಇಲ್ಲ. ರೈತರು ಕಷ್ಟದಲ್ಲಿರೋದ್ರಿಂದ.